ಸರ್ವರಿಗೂ ನಮಸ್ಕಾರ. ನಿಮಗೆಲ್ಲರಿಗೂ Sirigannadakasthuri YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಪ್ರೀತಿಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹತ್ತನೇ ತರಗತಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಥಮ ಭಾಷಾ ಸಿರಿಗನ್ನಡ ಪಠ್ಯಪುಸ್ತಕದ ಪರಿಷ್ಕೃತ ಪಠ್ಯವಾದಂತಹ ಎಂಟನೆಯ ಪಾಠ ಅಗ್ನಿಭೂತಿ ವಾಯುಭೂತಿಯರ ಕತೆ ಇದರ ಬಗ್ಗೆ ತಿಳಿಸಿಕೊಡ್ತಾ ಇದ್ದೇನೆ. ಪ್ರಾರಂಭದಲ್ಲಿ ಈ ಅಗ್ನಿಭೂತಿ ವಾಯುಭೂತಿ ಕಥೆಯನ್ನ ಬರೆದಂತಹ ಶಿವಕೋಟ್ಯಾಚಾರ್ಯ ಅವರ ಸರಳವಾದ ಪರಿಚಯವನ್ನ ಮಾಡಿಕೊಳ್ಳೋಣ. ಶಿವಕೋಟ್ಯಾಚಾರ್ಯ ಇವರು ಕನ್ನಡದ ಮೊಟ್ಟ ಮೊದಲ ಗದ್ಯ ಗ್ರಂಥ ಅನ್ನುವಂತಹ ಹೆಸರನ್ನ ಗಳಿಸಿದ ಪ್ರಸಿದ್ಧವಾದಂತಹ ವಡ್ಡಾರಾಧನೆ ಅನ್ನುವ ಕೃತಿಯ ಕರ್ತೃ. ಇವರ ಕಾಲ ಸುಮಾರು ಹತ್ತನೆಯ ಶತಮಾನ. ಆನಂತರ ಇವರ ಊರು ಯಾವುದು ಅಂತ ನಾವು ನೋಡೋದಾದ್ರೆ ವಿಜಯನಗರ ಜಿಲ್ಲೆಯಲ್ಲಿ ಬರ್ತಕ್ಕಂತಹ ಕೊಟ್ಟೂರು ತಾಲೂಕಿನ ಕೋಗಳಿ ಎನ್ನುವಂತಹ ನಾಡಿನವರು. ಈ ಕೋಗಳಿ ಎನ್ನುವ ನಾಡು ಈ ಮುಂಚೆ ಬಳ್ಳಾರಿ ಜಿಲ್ಲೆಗೆ ಸೇರಿದ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿತ್ತು. ಈಗ ವಿಜಯನಗರ ಜಿಲ್ಲೆ ರಚನೆಯಾದ ನಂತರದಲ್ಲಿ ಅದು ಕೊಟ್ಟೂರು ತಾಲೂಕಿಗೆ ಸೇರಿದೆ. ಆ ನಂತರದಲ್ಲಿ ಇದಿಷ್ಟು ಸರಳವಾದಂತಹ ಶಿವಕೋಟ್ಯಾಚಾರ್ಯ ಅವರ ಪರಿಚಯ. ಇನ್ನು ವಡ್ಡಾರಾಧನೆ ಬಗ್ಗೆ ನಾವು ನೋಡೋದಾದ್ರೆ ಜೈನ ಧಾರ್ಮಿಕ ಕಥೆಗಳ ಸಂಗ್ರಹ ಈ ವಡ್ಡಾರಾಧನೆ. ಇದರಲ್ಲಿ ಸರಿಸುಮಾರು ಪೂರ್ಣವಾಗಿ ಹತ್ತೊಂಬತ್ತು ಕಥೆಗಳಿವೆ. ಒಟ್ಟು ಇರುವಂತಹ ಕಥೆಗಳ ಸಂಖ್ಯೆ ಹತ್ತೊಂಬತ್ತು. ಈ ಕಥೆಗಳ ನಾಯಕರೆಲ್ಲರೂ ಸಹ ಧರ್ಮವೀರರಾಗಿದ್ದಾರೆ. ಈ ಕಥೆಗಳ ನಾಯಕರು ಕಥೆಯಲ್ಲಿ ಬರುವಂತೆ ಕೊನೆಯಲ್ಲಿ ಅಂತಿಮವಾಗಿ ಮೋಕ್ಷವನ್ನು ಸಂಪಾದಿಸಿಕೊಳ್ತಾರೆ. ಕೆಲವರು ಈ ಮೋಕ್ಷಕ್ಕೆ ನೆರೆಮನೆಯಾದಂತಹ ಸರ್ವಾರ್ಥ ಸಿದ್ಧಿ ಅನ್ನುವಂತಹ ಸ್ವರ್ಗಕ್ಕೆ ಹೋಗ್ತಾರೆ. ನಮ್ಮ ಪುಣ್ಯ ಪಾಪಕ್ಕೆ ಅನುಗುಣವಾಗಿ ನಮ್ಮ ಕರ್ಮಕ್ಷಯದಿಂದ ಸಿದ್ಧಿಗಳು ಉಂಟಾಗುತ್ತವೆ. ಕರ್ಮದ ಕ್ಷಯ ಆಗುವುದು ಕೇವಲ ತಪಸ್ಸಿನಿಂದ ಮಾತ್ರ ಸಾಧ್ಯ ಅನ್ನುವಂತಹ ಸಂದೇಶವನ್ನ ಈ ಎಲ್ಲ ಹತ್ತೊಂಬತ್ತು ಕಥೆಗಳು ಸಹ ಸಾರ್ತವೆ. ಇದಿಷ್ಟು ಶಿವಕೋಟ್ಯಾಚಾರ್ಯ ಅವರ ಸರಳವಾದಂತಹ ಪರಿಚಯ. ಆನಂತರದಲ್ಲಿ ಪ್ರವೇಶವನ್ನು ನಾವು ನೋಡೋದಾದ್ರೆ ವಡ್ಡಾರಾಧನೆ ಅನ್ನುವಂಥದ್ದು ಹತ್ತೊಂಬತ್ತು ಕಥೆಗಳಿಂದ ಕೂಡಿದೆ. ಇದು ಅನೇಕ ಉಪಕಥೆಗಳಿಂದ ಕೂಡಿದಂತಹ ಹಳಗನ್ನಡ ಭಾಷೆಯಲ್ಲಿರುವ ಬೃಹತ್ ಕಥಾಗುಚ್ಛ. ಕಥಾಗುಚ್ಛ ಅಂತ ಹೇಳಿದ್ರೆ ನಮಗೆ ಅರ್ಥ ಆಗುತ್ತೆ. ಹೂಗುಚ್ಛದ ಕಲ್ಪನೆ ನಮಗಿದೆ. ಅಂದ್ರೆ ಹಲವಾರು ಹೂವುಗಳು ಸೇರಿ ಒಂದು ಹೂಗುಚ್ಛವಾಗುತ್ತದೆ. ಅದೇ ರೀತಿಯಲ್ಲಿ ಹಲವಾರು ಕಥೆಗಳು ಸೇರಿ ಒಂದು ಕಥಾಗುಚ್ಛವಾಗಿದೆ. ಇಲ್ಲಿ ಇರುವುದು ಕೇವಲ ಹತ್ತೊಂಬತ್ತು ಕಥೆಗಳಾದರೂ ಆ ಹತ್ತೊಂಬತ್ತು ಕಥೆಗಳು ಹಲವಾರು ಉಪಕಥೆಗಳನ್ನ ಹೊಂದಿದೆ. ಇನ್ನು ವಡ್ಡಾರಾಧನೆ ಅನ್ನುವುದರ ಅರ್ಥ ಏನು ಅಂತ ನೋಡೋದಾದ್ರೆ, ವಡ್ಡರ ಆರಾಧನೆ. ವಡ್ಡರು ಅಂದ್ರೆ ವೃದ್ಧರು ಹೇಳಿ ಅರ್ಥ. ವೃದ್ಧರ ಆರಾಧನೆ ಅನ್ನುವಂತಹ ಅರ್ಥವನ್ನ ಇದು ಕೊಡುತ್ತೆ. ಇದರಲ್ಲಿ ಬರುವಂತಹ ಕಥೆಗಳ ನಾಯಕರೆಲ್ಲರೂ ಸಹ ಧರ್ಮವೀರರಾಗಿರ್ತಾರೆ. ಇನ್ನು ಕಥೆಯ ಬಗ್ಗೆ ನಾವು ನೋಡೋದಾದ್ರೆ, ಈ ಜೈನ ಧರ್ಮದಲ್ಲಿ ಬರುವಂತಹ ಯತಿಗಳು ತಪಸ್ಸಿಗೆ ಕುಳಿತಿರ್ತಾರಲ್ಲ, ಆ ಸಮಯದಲ್ಲಿ ಅವರಿಗೆ ದೇವತೆಗಳಿಂದ, ಮನುಷ್ಯರಿಂದ, ಪ್ರಾಣಿಗಳಿಂದ, ಹಾಗೆ ಜಡವಸ್ತುಗಳಿಂದ ನಾನಾ ಬಗೆಯ ತೊಂದರೆಗಳಾಗ್ತವೆ. ಅಷ್ಟು ಮಾತ್ರ ಅಲ್ಲದೇನೆ ಹಸಿವು, ನೀರಡಿಕೆ, ಶೀತ, ವಾತ ಮುಂತಾದಂತಹ ಹಲವಾರು ಬಾಧೆಗಳು ಅಂದ್ರೆ ತೊಂದರೆಗಳು ಎದುರಾಗ್ತವೆ. ತಪಸ್ಸಿಗೆ ಕುಳಿತಂತವರು ಇದನ್ನೆಲ್ಲ ಸಹಿಸಿಕೊಳ್ಳಿ. ಹಾಗಾಗಿ ಒಂದು ಸಹನಾ ಶಕ್ತಿಯನ್ನ ಅವರಲ್ಲಿ ಮೂಡಿಸಬೇಕಾಗಿತ್ತು. ಆ ಹಿನ್ನೆಲೆಯಲ್ಲಿ ಯತಿಗಳು, ಹಿರಿಯ ಯತಿಗಳು ಈ ಕಥೆಗಳನ್ನ ಹೇಳ್ತಾ ಇದ್ರಂತೆ. ಈ ಹಿನ್ನೆಲೆಯಲ್ಲಿ ಮೂಡಿ ಬಂದಂತಹ ಕಥೆಗಳೇ ವಡ್ಡಾರಾಧನೆಯ ಕಥೆಗಳು ಅಂತ ಹೇಳ್ತಾರೆ. ಅವು ಅತ್ಯಂತ ಜನಪ್ರಿಯವಾದಂತಹ ಪ್ರಮುಖವಾದಂತಹ ಕಥೆಗಳು ಈ ವಡ್ಡಾರಾಧನೆಯಲ್ಲಿ ನಮಗೆ ಸಿಗತ್ತೆ. ಈ ವಡ್ಡಾರಾಧನೆ ಕೃತಿಯಲ್ಲಿ ಬರ್ತಕ್ಕಂತಹ ಮೊದಲ ಕಥೆ ಸುಕುಮಾರಸ್ವಾಮಿಯ ಕಥೆ. ಆ ಸುಕುಮಾರಸ್ವಾಮಿ ಕಥೆಯ ಆರಂಭಿಕ ಕಥೆ ಈ ನಮಗೆ ಕೊಟ್ಟಿರ್ತಕ್ಕಂತಹ ಅಗ್ನಿಭೂತಿ ವಾಯುಭೂತಿಯರ ಕಥೆ. ಪ್ರೀತಿಯ ವಿದ್ಯಾರ್ಥಿಗಳೇ, ಇದಿಷ್ಟು ಪ್ರವೇಶ ಹಾಗೂ ಕೃತಿಕಾರರ ಪರಿಚಯವನ್ನು ನಾವು ನೋಡಿದ್ವಿ. ಇನ್ನು ಬಹುಮುಖ್ಯವಾಗಿ ನಮಗೆ ಈ ಹಳಗನ್ನಡದ ಪಾಠ ಸರಳವಾಗಿ ಅರ್ಥವಾಗಬೇಕಾದ್ರೆ ಅದನ್ನ ಸರಿಯಾಗಿ ಬಿಡಿಸಿ ಓದುವುದು ನಮಗೆ ಮುಖ್ಯವಾಗುತ್ತೆ. ಈ ಹಿನ್ನೆಲೆಯಲ್ಲಿ ಮುಂದೆ ಅದನ್ನ ಸರಳವಾಗಿ ಬಿಡಿಸ್ತೇನೆ, ಗಮನವಿಟ್ಟು ಅದನ್ನ ನೀವು ನೋಡಿಕೊಂಡಲ್ಲಿ ಸುಲಭವಾಗಿ ಈ ಪಾಠ ನಮಗೆ ಅರ್ಥ ಆಗುತ್ತೆ. ಗಮನಿಸಿ.
ಜಂಬೂದ್ವೀಪದ ಭರತಕ್ಷೇತ್ರದೋಳ್ ವತ್ಸೆ ಎಂಬುದು ನಾಡು. ಅಲ್ಲಿ ಕೌಸಂಬಿ ಎಂಬುದು ಪೊಳಲು. ಅದನ್ ಆಳ್ವೋನ್ ಅತಿಬಳನ್ ಎಂಬನ್ ಅರಸನ್. ಆತನ ಮಹಾದೇವಿ ಮನೋಹರಿ ಎಂಬೋಳು. ಪೆಸರ್ಗೆ ತಕ್ಕಂತೆ ನೋಡಿದರ್ ಎಲ್ಲರ ಕಣ್ಣಾಲಿಗೆ ಸೊಗೈಸುವಳ್. ಸತ್ಯ ಶೌಚ ಆಚಾರಂಗಳಿಂ ಕೂಡಿದೋಳ್. ಅತ್ಯಂತ ರೂಪ ಲಾವಣ್ಯ ಸೌಭಾಗ್ಯ ಕಾಂತಿ ಹಾವ ಭಾವ ವಿಲಾಸ ವಿಭ್ರಮಗಳನ್ ಒಡೆಯಳ್. ಅಂತ್ ಇವರ್ಗಳ್ ಇಷ್ಟ ವಿಷಯ ಕಾಮಭೋಗಗಳನ್ ಅನುಭವಿಸುತ್ ಇರೆ. ಮತ್ ಆ ಮರಸನ ಮಂತ್ರಿ ಸೋಮಶರ್ಮನ್ ಎಂಬೋನು. ಆತನ ಭಾರ್ಯೆ ಕಾಶ್ಯಪಿ ಎಂಬೋಳು. ಇರುವರ್ಗಂ ಮಕ್ಕಳ್ ಅಗ್ನಿಭೂತಿ ವಾಯುಭೂತಿ ಎಂ ಅವರ್ಗಳ್ ತಾಯ್ ತಂದೆವಿರ ಕೇಳ್ಪಿಯಂ ಗೆಯ್ಯತ್ ಆ ವೇದಂ ಮೊದಲಾಗುಡೆಯ ಶಾಸ್ತ್ರಗಳನ್ ಓದದೆ ತಂದೆ ಪಡೆದ ಕಸವರಮಂ ಬಿಯಂಗೆಯ್ಯುತ್ತುಂ ಸಪ್ತವ್ಯಸನಾಭಿಭೂತರಾಗಿ ನೆಗಳುತ್ತರ್ ಇರೆ ಫಲಕಾಲದಿಂ ತಂದೆ ಕಳಿದೊಡೆ ಸೋಮಶರ್ಮಂಗೆ ಮಕ್ಕಳ್ ಒಳರ್ ಇಲ್ಲೆಂದ್ ಅರಸಂ ಬೆಸಗೊಂಡೋಡ್ ಒಳರ್ ಎಂದು ಪೇಳ್ದೋಡ್ ಅವರ್ಗೆ ಬಳಿ ಅಟ್ಟಿ ವರಿಸಿ ಮಜ್ಜನದೋಳ್ ವಿಸಿಸಿ ಉಡಿಸಿ ತುಡಿಸಿ ಊಡಿ ತಂಬುಲಂ ಗೊಟ್ಟು ಉಬ್ಬೆಗಂಬಡದಿರಿಂ ಎಂದು ನುಡಿದ್ ಅವರ್ಗಳ ದುಃಖಮನ್ ಆಳಿಸಿ ಬೀಡಿಂಗೆ ಪೋಗಲ್ ವೇಳ್ದು. ಕೆಲವು ದಿವಸಂ ಬಳಿ ಅಟ್ಟಿ ವರಿಸಿ ನೀವು ಆ ಓದುಗಳಂ ಬಲ್ಲಿರ್ ಎನ್ ಇರುವರುಮಂ ಬೆಸಗೊಂಡೋಡ್ ಅವರ್ಗಳ್ ತಲೆಯಂಬಾಗಿ ಮರುಮಾತುಗುಡದೆ ಕಣ್ಣ ನೀರಂ ತೀವಿ ನೆಲನಂ ಬರೆಯುತ್ ಇರೆ ಸಭೆಯೋಳ್ ಇರ್ದ್ ಅವರ್ಗಳ್ ಎಲ್ಲಂ ಇವರ್ ಮೂರ್ಖರ್ ಏನುಂ ಓದುಗಳನ್ ಅರಿಯರ್ ಸಪ್ತವ್ಯಸನಾಭಿಭೂತರ್ ಎಂದ್ ಅರಸಂಗೆ ಪೇಳ್ದೋಡ್ ಅರಸನ್ ಅವರ್ಗಳನ್ ಅಟ್ಟಿ ಕಳೆದ್ ಅವರ ದಾಯಿಗಂ ಶಾಸ್ತ್ರಗಳಂ ಬಲ್ಲೊಂಗಂ ಮಂತ್ರಿ ಪದವಿಯಂ ಬಾಳುಮಂ ಪ್ರತಿಪತ್ತಿಯುಮಂ ಕೊಟ್ಟುದಂ ಕೇಳ್ ಈರ್ವರುಂ ಉಬ್ಬೆಗಂ ಬಟ್ಟು ವೈರಾಗ್ಯ ಪರಾಯಣರಾಗಿ ಕಪ್ಪಡಂ ಉಟ್ಟು ಬೈಕಂದ್ ಇರಿದ್ ಇನ್ ಅಪ್ಪೊಡಂ ಓದುವೆಂ ಎಂದು ತಾಯಿಗೆ ನುಡಿದೋಡ್ ಅಂತಪ್ಪೊಡೆ ಮಕ್ಕಳಿರಾ ಮಗಧೆಯೆಂಬುದು ನಾಡ್, ಅಲ್ಲಿ ರಾಜಗೃಹ ಎಂಬುದು ಪೊಳಲ್ ಆಳ್ವೋನ್ ಪೊಳಲ್ ಅದನ್ ಆಳ್ವೋನ್ ಸುಬಲನ್ ಎಂಬೋನ್ ಅರಸನ್. ಆತನ ಮಹಾದೇವಿ ಸುಪ್ರಭೆ ಎಂಬೋಳ್. ಅರ್ವರ್ಗೆ ಮಂತ್ರಿ ಎಮ್ಮಣ್ಣಂ ಸೂರ್ಯಮಿತ್ರನ್ ಎಂಬೋಂ. ಎಲ್ಲ ಓದುಗಳಮಂ ಬಲ್ಲೋನ್ ಆತನಂ ನಿಮ್ಮನ್ ಓದಿಸಿ ಯೋಗ್ಯರಂ ಮಾಡು ಅಂತಿರೆ ನಿರೂಪಿಸಿ ಕಲ್ಪಿಸಿ ಓಲೆಯಂ ಬರೆಯಿಸಿ ನಿಮ್ಮ ಕೈಯೋಳ್ ಅಟ್ಟಿದಪೆಂ ನೀಮುಂ ಪೋಗಿ ನಿಮ್ಮ ಮಾವನ ಪಕ್ಕದೊಳ್ ಓದಿಂ ಎಂದ್ ಓಲೆಯಂ ಬರೆಯಿಸಿ ಕೊಟ್ಟೋಳ್ ಅವರ್களுಂ ತಾಯಂ ಬೀಳ್ಕೊಂಡು ಕತಿಪಯ ದಿವಸಗಳಿಂ ರಾಜಗೃಹಮನ್ ಎಯ್ದಿ ಸೂರ್ಯಮಿತ್ರನ ಮನೆಯಂ ಬೆಸಗೊಂಡು ಪೋಗಿ ಕಂಡ್ ಓಲೆಯನ್ ಇಕ್ಕಿದೊಡೆ.
ಇದಿಷ್ಟು ಗದ್ಯ ಭಾಗವನ್ನು ಇಂದಿನ ಅವಧಿಯಲ್ಲಿ ಅರ್ಥೈಸಿಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಗಮನಿಸಿ. ದ್ವೀಪದ ಭರತಕ್ಷೇತ್ರದೋಳ್ ವತ್ಸೆ ಎಂಬುದು ನಾಡ್, ಅಲ್ಲಿ ಕೌಸಂಬಿ ಎಂಬುದು ಪೊಳಲ್. ವಡ್ಡಾರಾಧನೆಯ ಎಲ್ಲ ಕಥೆಗಳಲ್ಲೂ ಸಹ ಹೀಗೆ ಪ್ರಾರಂಭದಲ್ಲಿ ಬರುವುದು. ಈ ಜಂಬೂದ್ವೀಪದ ಭರತಕ್ಷೇತ್ರದೋಳ್ ಅಂತ ಪ್ರಾರಂಭ ಆಗುತ್ತೆ. ಅಂದರೆ ಜಂಬೂದ್ವೀಪ ಅನ್ನುವುದಿದೆ, ಅಲ್ಲಿ ಬರುವಂತಹದ್ದು ಭರತಕ್ಷೇತ್ರ. ಆ ಭರತಕ್ಷೇತ್ರದ ಒಳಗೆ ವತ್ಸೆ ಅನ್ನುವಂತಹ ಒಂದು ನಾಡಿದೆಯಂತೆ, ಅಲ್ಲಿ ಕೌಸಂಬಿ ಅನ್ನುವಂತಹ ಒಂದು ಪಟ್ಟಣ ಇದೆ ಅಂತೇಳಿ. ಇದನ್ನು ನಾವು ಹೇಗೆ ಅರ್ಥೈಸ್ಕೊಳ್ಬಹುದು ಅಂತಂದರೆ, ಉದಾಹರಣೆಗೆ ಹೇಳುವುದು, ಭರತಖಂಡ, ಅಲ್ಲಿ ಬರುವಂತಹ ಕರ್ನಾಟಕ, ಅದರಲ್ಲಿ ಒಂದು ಜಿಲ್ಲೆ, ಆನಂತರದಲ್ಲಿ ಒಂದು ತಾಲೂಕು ಹೇಳ್ತೀವಲ್ವ, ಈ ರೀತಿಯಲ್ಲಿ ಜಂಬೂದ್ವೀಪ, ಅಲ್ಲಿ ಬರುವಂತಹದ್ದು ಭರತಕ್ಷೇತ್ರ, ಅಲ್ಲಿ ಬರೋದು ವತ್ಸೆ, ಅಲ್ಲಿ ಬರುವಂತಹ ಊರು ಯಾವುದು, ಪಟ್ಟಣ ಯಾವುದು, ಕೌಸಂಬಿ. ಅದನ್ನಾಳುವೋನ್, ಅದನ್ನು ಆಳುವಂಥವನು ಅತಿಬಳನ್ ಎಂಬ ಅರಸನ್, ಅತಿಬಳ ಅನ್ನುವಂತಹ ಅರಸ. ಆತನ ಮಹಾದೇವಿ ಮನೋಹರಿ ಎಂಬೋಳು, ಅವನ ಹೆಂಡತಿ ಮನೋಹರಿ ಅನ್ನುವಂಥವಳು. ಅವಳು ಪೆಸರ್ಗೆ ತಕ್ಕಂತೆ ಮನೋಹರಿ, ಆ ಹೆಸರಿಗೆ ತಕ್ಕ ಹಾಗೆ ನೋಡಿದರೆಲ್ಲರ, ನೋಡುವವರೆಲ್ಲರ ಕಣ್ಣಾಲಿಗೆ ಸೊಗೈಸುವಳ್. ಕಣ್ಣಾಲಿಗೆ ಅಂದರೆ ಕಣ್ಣುಗಳಿಗೆ ಸೊಗೈಸುವಳು, ಸೊಗೈಸುವವಳು ಅಂದರೆ ಅಂದವಾಗಿ ಕಾಣ್ತಾ ಇದ್ಲಂತೆ. ಹಾಗೇನೆ ಬರೀ ಅಂದ ಮಾತ್ರ ಆಕೆಯದ್ದಾಗಿರಲಿಲ್ಲ ಅಂತೆ, ಬಾಹ್ಯ ಅಂದ ಮಾತ್ರವಲ್ಲ, ಸತ್ಯವತಿಯಾಗಿದ್ಲು. ಸತ್ಯ, ಶೌಚ, ಶುದ್ಧಿ ಆಚಾರಗಳಿಂದ ಕೂಡಿ, ಜೊತೆಗೆ ಅತ್ಯಂತ ರೂಪವತಿ, ಲಾವಣ್ಯವತಿ, ಸೌಭಾಗ್ಯವತಿ, ಕಾಂತಿಯಿಂದ ಕೂಡಿದ್ಲು. ಕಾಂತಿ ಅಂದರೆ ಗೊತ್ತಾಗತ್ತಲ್ವಾ, ಹೊಳಪು ಅಂತೇಳಿ. ಹಾವಭಾವ, ಒನಪು, ವೈಯಾರ ಅಂತ ಹೇಳ್ತೇವೆ. ವಿಲಾಸಗಳಿಂದ ಕೂಡಿದ್ದು ವಿಭ್ರಮಗಳನ್ನು ಒಡೆಯಳ್. ವಿಭ್ರಮ ಅಂತಂದರೆ ಸಂಭ್ರಮ, ಎಲ್ಲ ಸಂಭ್ರಮಗಳಿಗೆ ಅವಳು ಒಡೆಯಳಾಗಿದ್ಲು. ಅಂತ ಅವರ್ಗಳ್, ಈ ರೀತಿಯಲ್ಲಿ ಅವರುಗಳು ಯಾರು? ಅತಿಬಲ ರಾಜ ಹಾಗೂ ಆತನ ಮಹಾರಾಣಿ ಮನೋಹರಿ. ಇಷ್ಟ ವಿಷಯ ಕಾಮಭೋಗಗಳನ್ನು ಅನುಭವಿಸುತ್ತಿರೆ, ತಮ್ಮ ಇಷ್ಟವಾದ ವಿಷಯಗಳನ್ನು, ಕಾಮಭೋಗಗಳನ್ನು ಅನುಭವಿಸುತ್ತಿರಲು, ಅನುಭವಿಸ್ತಾ ಇರುವಾಗ ಮತ್ ಆ ಅರಸನ ಮಂತ್ರಿ, ಮತ್ತೆ ಆ ಅರಸನ ಮಂತ್ರಿ ಸೋಮಶರ್ಮನ್ ಎಂಬೋನ್. ಅರಸನ ಮಂತ್ರಿ ಯಾರಂತೆ? ಸೋಮಶರ್ಮ ಅನ್ನುವಂಥವನು. ಆತನ ಭಾರ್ಯೆ ಕಾಶ್ಯಪಿ ಎಂಬೋಳು. ಅವನ ಭಾರ್ಯೆ ಅಂದರೆ ಅರ್ಥ ಹೆಂಡತಿ, ಕಾಶ್ಯಪಿ ಅನ್ನೋಳು. ಇರ್ವರ್ಗಂ ಮಕ್ಕಳ್ ಅಗ್ನಿಭೂತಿ ವಾಯುಭೂತಿ ಎಂ ಅವರ್ಗಳ್. ಅವರಿಬ್ಬರಿಗೂ ಮಕ್ಕಳು ಯಾರಂತೆ? ಯಾರಿಗೆ? ಆ ಮಹಾರಾಜನ ಮಂತ್ರಿ ಇದ್ನಲ್ವಾ ಸೋಮಶರ್ಮ, ಅವನ ಹೆಂಡತಿ ಕಾಶ್ಯಪಿ. ಇವರಿಬ್ಬರ ಮಕ್ಕಳು ಯಾರಂತೆ? ಅಗ್ನಿಭೂತಿ ವಾಯುಭೂತಿ ಎಂಬವರ್ಗಳ್ ಎನ್ನುವ ಅವರುಗಳು ತಾಯಿ ತಂದೆವಿರ ಕೇಳ್ಪಿಯಂಗೆಯ್ಯದೆ.
ತಾಯಿ ತಂದೆಯರು ಹೇಳುವುದನ್ನು ಮಾಡ್ದೇನೆ, ಯಾವ ಕೆಲಸವನ್ನು ಕೇಳ್ದೇನೆ, ವೇದಂ ಮೊದಲಾಗಡೆಯ ಶಾಸ್ತ್ರಗಳನ್ನು ಓದದೆ, ವೇದ ಮೊದಲಾದ ಯಾವುದೇ ಶಾಸ್ತ್ರಗಳನ್ನು ಓದ್ದೇನೆ, ತಂದೆ ಪಡೆದ ಕಸವರಮಂ ಬೆಯ್ಯಂಗೆಯ್ಯುತ್ತಮ್ಮಿರೆ, ತಂದೆ ಪಡೆದಂತಹ ಕಸವರವನ್ನು, ಸಂಪತ್ತನ್ನು, ಕಸವರ ಚಿನ್ನ ಅರ್ಥವೂ ಇದೆ, ಸಂಪತ್ತು ಅನ್ನುವಂಥ ಅರ್ಥವೂ ಇದೆ, ಅದನ್ನು ಬೀಯ, ಬೀಯ ಅಂದರೆ ವ್ಯಯ ಮಾಡೋದು, ವ್ಯಯ ಬೀಯ ತತ್ಸಮ ತದ್ಭವ, ಬಿಯಂಗೆಯುತ್ತಂ ವ್ಯಯ ಮಾಡುತ್ತಾ ಕಳೆಯುತ್ತಾ, ಸಪ್ತ ವ್ಯಸನಾಭಿಭೂತರಾಗಿ, ಸಪ್ತ ವ್ಯಸನಗಳು ಅವುಗಳಿಂದ ಕೂಡಿದವರಾಗಿ, ಸಪ್ತ ವ್ಯಸನಗಳು ಯಾವುದಂತೆ? ಜೂಜು, ಮದ್ಯಪಾನ, ಕಳ್ಳತನ, ಬೇಟೆ, ಕೆಟ್ಟ ಮಾತುಗಳನ್ನು ಆಡೋದು ದುರ್ವಾಕ್ಯ ಅಂತಾರೆ, ಧನದ ದುರುಪಯೋಗ ಮಾಡೋದು, ಪರಸ್ತ್ರೀ ವ್ಯಾಮೋಹ, ಇವೆಲ್ಲ ಸಪ್ತ ವ್ಯಸನಗಳು. ಆ ಸಪ್ತ ವ್ಯಸನಗಳಿಂದ ಕೂಡಿದವರಾಗಿ ನೆಗಳುತ್ತರ್ ಇರೇ, ಈ ರೀತಿಯಾಗಿ ಅವರು ಜೀವನವನ್ನು ಕಳೆಯುತ್ತಾ ಇರಲು ಫಲಕಾಲದಿಂ, ಕೆಲವು ಕಾಲದಲ್ಲಿ ತಂದೆ ಕಳಿದೊಡೆ, ತಂದೆ ಏನಾಗ್ತಾರೆ? ಸೋಮಶರ್ಮ ತೀರಿಕೊಳ್ತಾರೆ. ಸೋಮಶರ್ಮಂಗೆ ಮಕ್ಕಳ್ ಒಳರ್ ಇಲ್ ಎಂದ್ ಅರಸಂ ಬೆಸಗೊಂಡಡೆ. ಸೋಮಶರ್ಮ ತೀರಿಕೊಂಡಾಗ ರಾಜ ಕೇಳ್ತಾನೆ, ಸೋಮಶರ್ಮನಿಗೆ ಮಕ್ಕಳು ಒಳರ್ ಇಲ್ಲೇ ಅಂದರೆ ಇದ್ದಾರೋ ಇಲ್ಲವೋ ಎಂದ್ ಅರಸಂ ಎಂದು ಅರಸನು ಬೆಸಗೊಂಡಡೆ ಕೇಳಿದಾಗ ಒಳರ್ ಎಂದು ಇದ್ದಾರೆ ಎಂದು ಪೇಳ್ದೊಡೆ, ಅಲ್ಲಿ ರಾಜ್ಯಸಭೆಯಲ್ಲಿದ್ದವರು ಹೇಳ್ತಾರೆ, ಇಲ್ಲ ಅವನಿಗೆ ಮಕ್ಕಳಿದ್ದಾರೆ ಎಂದು ಪೇಳ್ದೊಡೆ ಹೇಳಿದಾಗ ಅವರಿಗೆ, ಅವರನ್ನು ಯಾರಿಗೆ, ಯಾರನ್ನು ಕಳಿಸ್ಲಿಕ್ಕೆ ಕರೆಸ್ಲಿಕ್ಕೆ ಕರೆಸ್ತಾನೆ, ಯಾರನ್ನ? ಅಗ್ನಿಭೂತಿ ವಾಯುಭೂತಿಯರನ್ನು ಕರೆಸ್ಲಿಕ್ಕೆ ಬಳಿ ಅಟ್ಟಿ, ಬಳಿ ಅಟ್ಟಿ ಅಂದರೆ ದೂತು, ದೂತರು, ಬಳಿ ಅಂದರೆ ದೂತ, ದೂತರನ್ನು ಅಟ್ಟಿ ವರಿಸಿ ಕರೆಸಿ ಮಜ್ಜನದೋಳ್ಮಿಸಿಸಿ ಬಂದವರಿಗೆ ಗೌರವಿಸ್ತಾನೆ. ಯಾಕೆಂದರೆ ಸೋಮಶರ್ಮ ಅಂತಹ ಮಂತ್ರಿಯಾಗಿದ್ದ, ಹಾಗಾಗಿ ಅವನ ಮಕ್ಕಳಲ್ವಾ, ಹಾಗಾಗಿ ಅವರಿಗೆ ಮಂಗಳ ಸ್ನಾನವನ್ನು ಮಾಡಿಸಿ ಉಡಿಸಿ ಒಳ್ಳೆಯ ಶ್ರೇಷ್ಠವಾದ ಉಡುಗೆಗಳನ್ನು ಕೊಡ್ತಾನೆ, ತುಡಿಸಿ ಆಭರಣಗಳನ್ನು ತೊಡಿಸ್ತಾನೆ, ಊಡಿ ಊಟವನ್ನು ನೀಡ್ತಾನೆ, ತಂಬುಲಂಗೊಟ್ಟು ತಾಂಬೂಲವನ್ನು ಕೊಡ್ತಾನೆ. ಉಬ್ಬೆಗಂಬಡದಿರಿಂ ಎಂದು, ಉಬ್ಬೆಗಂಬಡದಿರಿ, ದುಃಖವನ್ನು ಪಡಬೇಡಿ, ಬೇಸರ ಮಾಡಿಕೊಳ್ಬೇಡಿ ತಂದೆ ಹೋಗಿದ್ದಕ್ಕೆ ಎಂದು ನುಡಿದು ಹೇಳಿ ಅವರ್ಗಳ ದುಃಖವನ್ನಾಳಿಸಿ ಅವರ ದುಃಖವನ್ನು ಸ್ವಲ್ಪ ಕಡಿಮೆ ಮಾಡಿ ಬೀಡಿಂಗೆ ಪೋಗಲ್ ವೇಳ್ದು. ಎಲ್ಲಿಗೆ ಹೇಳ್ತಾನೆ? ಬೀಡಿಂಗೆ, ಅವರ ಮನೆಗೆ ಹೋಗಲಿಕ್ಕೆ ಹೇಳ್ತಾನಂತೆ. ಮುಂದೇನಾಯಿತು? ಕೆಲವು ದಿವಸಂ, ಕೆಲವು ದಿವಸದ ನಂತರ ಬಳಿ ಅಟ್ಟಿ ಬರಿಸಿ ಮತ್ತೆ ಪುನಃ ರಾಜ ಏನು ಮಾಡ್ತಾನಂತೆ, ದೂತರನ್ನು ಕಳಿಸ್ತಾನೆ, ಅವರನ್ನು ಕರೆಸ್ತಾನೆ. ನೀವು ಆ ಓದುಗಳಂ ಬಲ್ಲಿರ್, ನೀವು ಯಾವ ಓದುಗಳನ್ನು ಬಲ್ಲಿರಿ, ಯಾವ ಓದು ನಿಮಗೆ ಗೊತ್ತು, ಯಾವ ವಿದ್ಯೆ ನಿಮಗೆ ಗೊತ್ತು, ಇರುವರ್ಮಂ ಬೆಸಗೊಂಡಡೆ, ಇಬ್ಬರ ಹತ್ರ ಕೇಳಿಕೊಂಡಾಗ ಅವರುಗಳೇನು ಮಾಡ್ತಾರಂತೆ, ಅವರುಗಳು ತಲೆಯಂಬಾಗಿ ತಲೆ ತಗ್ಗಿಸ್ ನಿಲ್ತಾರೆ. ಯಾಕೆ? ಯಾವುದು ಓದಿಲ್ಲ, ಬರೀ ಬೇಡದೇ ಇರುವುದರಲ್ಲೇ ಅವರು ಕಾಲವನ್ನು ಕಳೆದವರಲ್ವಾ, ಹಾಗಾಗಿ ತಲೆ ತಗ್ಗಿಸಿ ನಿಲ್ಲುವ ಪರಿಸ್ಥಿತಿ ಬಂತು ರಾಜನ ಎದುರಿಗೆ. ಮರುಮಾತುಗುಡದೆ, ಯಾವುದೇ ಮಾತುಗಳನ್ನು ಆಡೋದಿಲ್ಲ. ಕಣ್ಣ ನೀರಂ ತೀವಿ, ಕಣ್ಣ ನೀರು ಬರಲಿಕ್ಕೆ ಪ್ರಾರಂಭ ಆಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ. ಅಯ್ಯಯ್ಯೋ ನಮ್ಮ ಕತೆ ಹೀಗಾಯ್ತಲ್ಲ, ರಾಜ ಕೇಳ್ತಿದ್ದಾನೆ ಏನು ಓದಿದ್ದೀರಿ ಅಂತೇಳಿ, ಏನೂ ಓದಿಲ್ಲ, ಕಣ್ಣಲ್ಲಿ ನೀರು ಬರ್ಲಿಕ್ಕೆ ಶುರುವಾಯಿತು. ನೆಲನಂ ಬರೆಯುತ್ತೀರೆ, ಕಾಲಿನಲ್ಲಿ ನೆಲವನ್ನು, ಕಾಲ ಬೆರಳಿನಿಂದ ನೆಲವನ್ನು ಗೀಚ್ತಾರಂತೆ, ಬರೆಯುತ್ತೀರೆ. ಸಭೆಯೋಳಿದ್ ಅವರ್ಗಳೆಲ್ಲಂ, ಸಭೆಯಲ್ಲಿದ್ದಂಥ ಅವರುಗಳೆಲ್ಲರೂ ಸಹ ಆ ಸಭಿಕರು ಏನು ಉತ್ತರವನ್ನು ಕೊಡ್ತಾರಂತೆ, ಇವರ್ ಮೂರ್ಖ, ಇವರು ಮೂರ್ಖರು. ಏನು ಓದುಗಳನ್ನು ಅರಿಯರ್, ಯಾವುದೇ ಓದುಗಳು ಇವರಿಗೆ ತಿಳಿದಿಲ್ಲ, ಯಾವುದೇ ವಿದ್ಯೆಗಳು ಇವರಿಗೆ ಅರಿಯರು, ತಿಳಿದಿಲ್ಲ. ಸಪ್ತ ವ್ಯಸನಾಭಿಭೂತರು, ಯಾವಾಗಲೂ ಸಹ ಬೇಡದೇ ಇರುವಂತಹ ದುಶ್ಚಟಗಳನ್ನೇ ಮಾಡ್ತಾ ಇದ್ದಂಥವ್ರು, ಸಪ್ತ ವ್ಯಸನಗಳಿಂದ ಕೂಡ್ದಂಥವ್ರು ಇವರು. ಎಂದು ಅರಸಂಗೆ ಪೇಳ್ದೊಡೆ ಎಂದು ಅರಸನಿಗೆ ಹೇಳಿದಾಗ ಅವರ್ಗಳನ್ನು ಅಟ್ಟಿ ಕಳೆ, ರಾಜ ಏನು ಮಾಡ್ತಾನಂತೆ, ಅವರ್ಗಳನ್ನು ಅಟ್ಟಿ ಕಳೆದ, ಅವರನ್ನು ಅಲ್ಲಿಂದ ಅಟ್ಟುತ್ತಾನೆ. ಮುಂದೆ ಅವರ ದಾಯಿಗಂ, ಅವರ ದಾಯಾದಿಗೆ, ಶಾಸ್ತ್ರಗಳಂ ಬಲ್ಲೊಂಗಂ, ಯಾರು ಶಾಸ್ತ್ರಗಳನ್ನು ಬಲ್ಲಂತಹ ಇದ್ನೋ ಅವನಿಗೆ, ಅಂದರೆ ಅವರ ದಾಯಾದಿಯಲ್ಲಿ ಯಾರೋ ಒಬ್ಬ ಶಾಸ್ತ್ರಗಳನ್ನು ಓದಂಥವನಿದ್ನಲ್ವ ಅವನಿಗೆ, ಮಂತ್ರಿ ಪದವಿಯಂ, ಮಂತ್ರಿಯ ಪದವಿಯನ್ನು, ಬಾಳುಮಮಂ, ಬಾಳುಮ ಅಂತಂದರೆ ಅವರು ಬಾಳ್ವೆ ನಡೆಸಲಿಕ್ಕೆ ಬೇಕಾದಂತಹ ಭೂಮಿಯನ್ನು, ಪ್ರತಿಪತ್ತಿಯುಮಂ, ಪ್ರತಿಪತ್ತಿ ಅಂದರೆ ಗೌರವವನ್ನು, ಅಧಿಕಾರವನ್ನು ಅನ್ನುವಂಥ ಅರ್ಥ. ಆ ಮಂತ್ರಿ ಪದವಿಯನ್ನು ಕೊಡ್ತಾನಲ್ವ, ಮಂತ್ರಿಯ ಗೌರವವನ್ನು ಕೊಡ್ತಾನೆ, ಆ ಅಧಿಕಾರವನ್ನು ಕೊಡ್ತಾನೆ. ಕೊಟ್ಟುದಮಂ ಕೇಳ್ದು, ಕೊಟ್ಟಿದ್ದನ್ನು ಕೇಳಿ, ಇರುವರು ಮಂ, ಇಬ್ಬರೂ ಸಹ ಉಬ್ಬೆಗಂಪಟ್ಟು ಬಹಳ ದುಃಖ ಪಡ್ತಾರಂತೆ. ವೈರಾಗ್ಯಪರಾಯಣರಾಗಿ, ಅವ್ರಿಗೆ ಬಹಳ ಏನಾಗುತ್ತೆ, ವೈರಾಗ್ಯ ಬಂದ್ಬಿಡ್ತು. ವೈರಾಗ್ಯದಿಂದ ಕೂಡಿದವರಾಗಿ ಕಪ್ಪಡಮಮ್ಮುಟ್ಟು, ಹರಿದ ಬಟ್ಟೆಗಳನ್ನು ಉಟ್ಕೊಂಡು, ಬೈಕಂದ್ ಇರಿದು ಅಂದರೆ ಭಿಕ್ಷೆಯನ್ನು ಬೇಡಿ, ಅಪ್ಪೊಡೆಂ ಓದುವೆಮೆಂದು, ನಾವು ಹರಿದ ಬಟ್ಟೆಗಳನ್ನು ಹಾಕಿಕೊಂಡು ಭಿಕ್ಷೆಯನ್ನು ಬೇಡಿ ಸಹ ನಾವು ಬೇಕಾದರೂ ಓದ್ತೇವೆ ಎಂದು ತಾಯಿಗೆ ನುಡಿದೊಡೆ. ತಮ್ಮ ತಪ್ಪಿನ ಅರಿವು ಅವರಿಗಾಗತ್ತೆ. ಅಯ್ಯಯ್ಯೋ, ಇಷ್ಟೊತ್ತು ನಾವು ಓದಲೇ ಇಲ್ಲ, ವ್ಯರ್ಥವಾಗಿ ಕಾಲವನ್ನು ಕಳೆದ್ವಿ, ಇನ್ನು ನಾವು ಭಿಕ್ಷೆ ಬೇಡಿಯಾದರೂ ಹರಿದ ಬಟ್ಟೆಗಳನ್ನು ಉಟ್ಟಾದರೂ ಸಹ ನಾವು ಓದ್ತೇವೆ ಅಂತ ಹೇಳಿ ತಾಯಿಗೆ ನುಡಿದೊಡೆ, ತಾಯಿ ಹತ್ರ ಹೇಳ್ತಾರಂತೆ. ಅಂತಪ್ಪೊಡೆ, ಹಾಗಾದರೆ ಮಕ್ಕಳಿರಾ, ಮಕ್ಕಳೇ ನೋಡಿ, ಮಗದೆ ಎಂಬುದು ನಾಡು. ತಾಯಿ ಹೇಳ್ತಾಳೆ, ಮಗದೆ ಅನ್ನುವಂತಹ ಒಂದು ನಾಡಿದೆ, ಅಲ್ಲಿ ರಾಜಗೃಹಂ ಎಂಬುದು ಪೊಳಲ್, ರಾಜಗೃಹ ಅನ್ನುವಂತಹ ಒಂದು ಪಟ್ಟಣ ಇದೆ. ಅದನ್ನಾಳುವೋನ್ ಸುಬಲನ್ ಎಂಬನ್ ಅರಸನ್, ಅದನ್ನು ಆಳುವಂತಹವನು ಸುಬಲ ಅನ್ನುವಂತಹ ಒಬ್ಬ ಅರಸ. ಆತನ ಮಹಾದೇವಿ ಸುಪ್ರಭೆ ಎಂಬೋಳ್, ಅವನ ಮಹಾರಾಣಿ, ಸುಬಲನ ಮಹಾರಾಣಿ ಸುಪ್ರಭೆ ಅನ್ನುವಂಥವಳು. ಅರುವ ಸುಪ್ರಭೆ ಎಂಬೋಳ್ ಅವರಿಗೆ ಮಂತ್ರಿ, ಅವರಿಗೆ ಮಂತ್ರಿ ಯಾರು? ಎಮ್ಮಣ್ಣಂ, ನನ್ನ ಅಣ್ಣ. ಹೆಸರೇನು? ಸೂರ್ಯಮಿತ್ರನ್ ಎಂಬೋನ್, ಸೂರ್ಯಮಿತ್ರ ಅನ್ನುವಂಥವನು. ಹೇಳಿದ ಗೊತ್ತಾಯ್ತಲ್ಲ ಯಾವ ಊರು? ಮಗಧೆ ಅನ್ನುವಂತಹ ನಾಡಿನಲ್ಲಿರುವ ರಾಜಗೃಹ ಪಟ್ಟಣದಲ್ಲಿ ಅರಸ ಸುಬಲ, ಅವನ ಹೆಂಡತಿ ಮಹಾದೇವಿ, ಅವರಿಗೆ ಮಂತ್ರಿಯಾಗಿರುವಂಥವನು ನನ್ನ ಅಣ್ಣ ಸೂರ್ಯಮಿತ್ರ. ಎಲ್ಲ ಓದುಗಳಂಬಲ್ಲನ್, ಎಲ್ಲ ವಿದ್ಯೆಗಳನ್ನು ಬಲ್ಲಂಥವನು. ಆತನ್ ನಿಮ್ಮನ್ನು ಓದಿಸಿ, ಅವನು ನಿಮ್ಮನ್ನು ಓದಿಸಿ ಯೋಗ್ಯರಂ ಮಾಡುವಂತಿರೆ, ಯೋಗ್ಯರನ್ನು ಮಾಡುವ ಹಾಗೆ ನಿರೂಪಿಸಿ ಕಲ್ಪಿಸಿ ಎಲ್ಲ ವಿಷಯಗಳನ್ನು ಹೇಳಿ ವಿವರಿಸಿ ಓಲೆಯಂ ಬರೆಯಿಸಿ, ಓಲೆಯನ್ನು ಬರೆಸಿ ನಿಮ್ಮ ಕೈಯೋಳ್ ಅಟ್ಟಿದ ಪೆಂ, ನಿಮ್ಮ ಕೈಯಲ್ಲಿ ಕೊಟ್ಟು ಕಳಿಸ್ತೇನೆ. ನೀಮುಂಪೋಗಿ, ನೀವು ಹೋಗಿ ನಿಮ್ಮ ಮಾವನ ಪಕ್ಕದೋಳ್, ನಿಮ್ಮ ಮಾವನ ಹತ್ತಿರದಲ್ಲಿ ಓದಿಂ ಎಂದು, ಓದಿ ಅಂತ ಹೇಳಿ ಓಲೆಯಂ ಬರೆಯಿಸಿ, ಓಲೆಯನ್ನು ಬರೆಸ್ತಾಳೆ ತನ್ನ ಅಣ್ಣನಿಗೆ ಅಲ್ವಾ. ಏನು ಮಾಡ್ತಾಳಂತೆ? ಕಟ್ಟೊಡೆ ಕೊಟ್ಟಾಗ, ಓಲೆಯಂ ಬರೆಯಿಸಿ ಕೊಟ್ಟೋಡ್ ಕೊಟ್ಟಾಗ ಅವರ್ಗಳು, ಅವರುಗಳು ಯಾರವರು? ಅಗ್ನಿಭೂತಿ ವಾಯುಭೂತಿ. ತಾಯಂ ಬೀಳ್ಕೊಂಡು, ತಾಯಿಯಿಂದ ಬೀಳ್ಕೊಂಡು ಕತಿಪಯ ದಿವಸಗಳಿಂ, ಕೆಲವು ದಿವಸಗಳಲ್ಲಿ ರಾಜಗೃಹಮನ್ಯೈದಿ, ರಾಜಗೃಹಕ್ಕೆ ಬರ್ತಾರೆ. ಸೂರ್ಯಮಿತ್ರನ ಮನೆಯಂ ಬೆಸಗೊಂಡು ಹೋಗಿ, ಸೂರ್ಯಮಿತ್ರನ ಮನೆ ಎಲ್ಲಿದೆ ಅಂತ ಹೇಳಿ ವಿಚಾರಿಸಿ ಅವನ ಮನೆಗೆ ಹೋಗಿ ಕಂಡು ಓಲೆಯನ್ನಿಕ್ಕಿದೊಡೆ, ಕಂಡು ಅವನಿಗೆ ಸೂರ್ಯಮಿತ್ರನಿಗೆ ಓಲೆಯನ್ನು ಕೊಡ್ತಾರಂತೆ. ಕೊಟ್ಟಾಗ ಏನಾಯಿತು? ಇದನ್ನು ಮುಂದಿನ ಅವಧಿಯಲ್ಲಿ ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಧನ್ಯವಾದ.